ಮೈತ್ರಿ ಪಕ್ಷಗಳು ಒಂದು ಕಡೆ ಮೈಸೂರು ಚಲೋ ಅಂತ ಪಾದಯಾತ್ರೆಯನ್ನ ಮಾಡ್ತಾ ಇದೆ. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ ಕೂಡ ಜನಾಂದೋಲನ ಯಾತ್ರೆಯನ್ನ ಮಾಡ್ತಾ ಇದೆ. ಜನಾಂದೋಲನ ಸಭೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಈಗಾಗಲೇ ಸಾಥ್ ಕೊಟ್ಟಿದ್ದಾರೆ. ಸಾವಿರಾರು ಜನರನ್ನ ಸೇರಿಸಿ ಬೃಹತ್ ಜನಾಂದೋಲನ ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. ಸಕ್ಕರೆ ನಾಡಲ್ಲಿ ಕಾಂಗ್ರೆಸ್ನಿಂದ ಬೃಹತ್ ಜನಾಂದೋಲನವನ್ನು ಹಮ್ಮಿಕೊಂಡಿದ್ದಾರೆ. ಸಚಿವರಾದ ಚಲುವರಾಯಸ್ವಾಮಿ, ರಾಮಲಿಂಗಾರೆಡ್ಡಿ, ರಾಜಣ್ಣ ಸೇರಿದಂತೆ ಹಲವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಡಿಕೆ ಶಿವಕುಮಾರ್ ಆಗಮನದ ಬಳಿಕ ಜನಾಂದೋಲನ ಸಭೆಗೆ ಚಾಲನೆಯನ್ನು ಕೂಡ ಕೊಡಲಾಯಿತು. ಮೈತ್ರಿ ಪಕ್ಷಗಳು ಒಂದು ಕಡೆ ಸರ್ಕಾರಕ್ಕೆ ಟಾಂಗ್ ಕೊಡೋ ನಿಟ್ಟಿನಲ್ಲಿ ಸೆಡ್ಡು ಹೊಡೆದು ಪಾದಯಾತ್ರೆಯನ್ನ ಮಾಡ್ತಾ ಇವೆ.
ತಿಪ್ಪೇಗೌಡರಿದ್ದಾರೆ.
ಹಿರಿಯ IFS ಅಧಿಕಾರಿಗಳು ಬಹುಶಃ ಬೆಲಿಕೇರಿಯಲ್ಲಿ ನಡೆದಿರ್ತಕ್ಕಂಥ ಗಣಿಗಾರಿಕೆ ಇರ್ಬೋದು, ಇವತ್ತು ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥ ಗಣಿಗಾರಿಕೆ ಇರ್ಬೋದು, ಅದನ್ನ ಧೈರ್ಯವಾಗಿ ತನಿಖೆ ಮಾಡತಕ್ಕ ಕೆಲಸವನ್ನು ಮಾಡಿದ್ದಾರೆ. ಸಂತೋಷ್ ಹೆಗ್ಡೆ ಅವರು ಲೋಕಾಯುಕ್ತರಾಗಿ ಬಹುಶಃ ಇವರ ಹಿರಿಯ IFS ಅಧಿಕಾರಿಗಳು ಬಹುಶಃ ಬೆಲಿಕೇರಿಯಲ್ಲಿ ನಡೆದಿರ್ತಕ್ಕಂಥ ಗಣಿಗಾರಿಕೆ ಇರ್ಬೋದು, ಇವತ್ತು ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥ ಗಣಿಗಾರಿಕೆ ಇರ್ಬೋದು, ಅದನ್ನ ಧೈರ್ಯವಾಗಿ ತನಿಖೆ ಮಾಡತಕ್ಕ ಕೆಲಸವನ್ನು ಮಾಡಿದ್ದಾರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಈಗಾಗಲೇ ಪ್ರತಿಪಕ್ಷಗಳಿಗೆ ಸೆಡ್ಡು ಹೊಡೆದು ಜನಾಂದೋಲನ ಸಭೆಯನ್ನ ಮಾಡ್ತಾ ಇದೆ ಕಾಂಗ್ರೆಸ್. ಇದೇ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನ ಮಾತನಾಡಿದ್ರು. ಡೀಟೇಲ್ಸ್ ನೋಡೋದಾದ್ರೆ
ಈ ಕಬ್ಬಣದಲ್ಲಿ
ಈ ಶಿಲ್ಪ ಏನು ಅದು ಮದ್ದೂರು ಬಡಾವಣೆ ನಡೆದಿರುವಂತಹ ಒಂದು ಜನಾಂದೋಲನ ಸಭೆ ಇದೆ.
ಕತ್ರಿ ತಯಾರು ಮಾಡ್ತಾರೆ.
ಕಾಂಗ್ರೆಸ್ ಈ ಒಂದು ಜನಾಂದೋಲನ ಸಭೆಯಲ್ಲಿ ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಕಾಂಗ್ರೆಸ್ ನಾಯಕರು ಇವತ್ತು ಕಿಡಿಕಾರ್ತಿರುವಂತದ್ದು.
ಆ ಕತ್ರಿ ತಯಾರು ಮಾಡೋರು ನೀವಿಬ್ರು, ನಾವು ಸೂಜಿ ತಯಾರು ಮಾಡ್ತೀವಿ, ಒಲೆಯೋರು ನಾವು ಸಮಾಜವನ್ನ ಒಲೆಯೋರು, ನೀವು ಸಮಾಜನ ಕತ್ತರಿಸೋರು.
ಅದರಲ್ಲೂ ಕೂಡ ಏನು ರಾಜ್ಯ ಸರ್ಕಾರದ ಅಸ್ಥಿರಗೊಳಿಸಲಿಕ್ಕೆ ಮುಖ್ಯವಾಗಿ ಕುಮಾರಸ್ವಾಮಿ ಅವರ ಕಾರಣ ಅಂತ ಹೇಳಿ ಇವತ್ತು ಡಿ.ಕೆ.
ಇದು ಗಮನದಲ್ಲಿಟ್ಕೊಳ್ಳಿ.
ಶಿವಕುಮಾರ್ ಸೇರಿದಂತೆ ರಾಜ್ಯ ಸಚಿವ ಸಂಪುಟದ ಸದಸ್ಯರೆಲ್ಲರೂ ಕೂಡ ಇವತ್ತು ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ವಿರುದ್ಧ ಬಹಿರಂಗವಾಗಿ ಕಿಡಿಕಾರ್ತಾ ಇದ್ದಾರೆ.
ಅಂದ್ರೆ ಜಾತಿ ಜಾತಿ ಬಗ್ಗೆ ನೀವು ಕತ್ತರಿಸ್ತೀರಿ, ಕುಟುಂಬ ಕುಟುಂಬದ ಬಗ್ಗೆ ಕತ್ತರಿಸ್ತೀರಿ, ಸಮಾಜ ಸಮಾಜದ ಬಗ್ಗೆ ಕತ್ತರಿಸ್ತೀರಿ.
ಅದರಲ್ಲೂ ಮತ್ತೊಂದು ಕಡೆ ಏನು ಬಿಜೆಪಿ ಅವರು ನಡೆಸುವಂತಹ ಪಾದಯಾತ್ರೆ ಕಾಂಗ್ರೆಸ್ನ ವಿರುದ್ಧ ಈ ಒಂದು ಜೆಡಿಎಸ್ ನವರು ಎತ್ತಿ ಕಟ್ಟುವ ಒಂದು ಪಾದಯಾತ್ರೆ ಮಾಡಿಸ್ತಾರೆ ಅಂತ ಹೇಳಿ ಇವತ್ತು ಆರೋಪವನ್ನ ಮಾಡಿ ಈ ಸಭೆಯನ್ನ ನಡೆಸ್ತಾ ಇರುವಂತದ್ದು.
ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಕೂಡ ಒಂದಕ್ಕೆ ನೀವೆಲ್ಲ ಕಾಪಾಡುತ್ತೆ, ಮಾಡುತ್ತೆ. ಇದೇ ಕಾಂಗ್ರೆಸ್ ಬಿಜೆಪಿ ಇರುವಂತ ವ್ಯತ್ಯಾಸ.
ಏನು ಈಗಾಗಲೇ ಕೂಡ ಮಂಡ್ಯ ಜಿಲ್ಲೆಗೆ ಎಂಟ್ರಿ ಕೊಡ್ತಿರುವಂತಹ ಪಾದಯಾತ್ರೆ ಇವತ್ತು ಈಗಾಗಲೇ ಕೂಡ ಮದ್ದೂರಿನಲ್ಲಿ ಒಂದು ಜನಾಂದೋಲನ ಸಭೆ ನಡೆಸುವ ಮೂಲಕ ಜನರಿಗೆ ಒಂದು ರಾಜ್ಯ ಸರ್ಕಾರದ ಅಸ್ಥಿರಗೊಳಿಸುವಂತ ಪ್ರಯತ್ನವನ್ನ ಮಾಡ್ತಿರುವಂತಹ ಒಂದು ಪ್ರತಿಪಕ್ಷಗಳ ವಿರುದ್ಧ ಇವತ್ತು ಕಿಡಿಕಾರ್ತಿರುವಂತದ್ದು.
ಇದೇ ನಿನ್ನ ಶ್ರೀಮಂತರಿಗೆ ಕಬ್ಬಣದ ಮಂತ್ರಿಗೆ ಅಲ್ಲ, ನಿನಗೂ ನನಗೂ ಇರುವಂತಹ ವ್ಯತ್ಯಾಸ. ಆದ್ರಿಂದ ಇವತ್ತು ನಾನು ಹೇಳ್ತೀನಿ, ನೀವು ಯಾವ ಪ್ರಶ್ನೆ ಬೇಡ. ಈಗ ಹೇಳಿರೋ ಪ್ರಶ್ನೆಗಳಿಗೆ ನಿಮ್ ತಮ್ಮ ನಿಂತಕ್ಕೆ ಪಟ್ಟಿ.
ನೋಡ್ತಾ ಇದ್ದೀವಿ, ಸಕ್ಕರೆ ನಾಡಲ್ಲಿ ಕಾಂಗ್ರೆಸ್ನಿಂದ ಬೃಹತ್ ಜನಾಂದೋಲನ ಸಭೆಯನ್ನ ಏರ್ಪಡಿಸಲಾಗಿದೆ. ಈಗಾಗಲೇ ಸಾಕಷ್ಟು ನಾಯಕರು ಬಂದಿದ್ದಾರೆ ಸಭೆಯಲ್ಲಿ. ಕಾಂಗ್ರೆಸ್ನ ಜನಾಂದೋಲನ ಸಭೆಯಲ್ಲಿ ಸಚಿವರಾದ ಚಲುವರಾಯಸ್ವಾಮಿ, ರಾಮಲಿಂಗಾರೆಡ್ಡಿ, ರಾಜಣ್ಣ, ಮಧು ಬಂಗಾರಪ್ಪ ಸೇರಿ ಹಲವು ನಾಯಕರು, ಶಾಸಕರು, ಮಂತ್ರಿಗಳು ಕೂಡ ಇದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ.
ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆ ಅರಣ್ಯ ಪ್ರದೇಶದಲ್ಲಿ ಆಗ್ಲೇಬಾರ್ದು. ಅರಣ್ಯ ಪ್ರದೇಶ ಗಣಿಗಾರಿಕೆ ಈ ರಾಜ್ಯದಲ್ಲಿ ನಾನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅರಣ್ಯ ಸಚಿವನಾಗಿದ್ದೆ. ನನ್ನ ತಿಳುವಳಿಕೆ ಮೇರೆಗೆ ಇವತ್ತು ಗಣಿಗಾರಿಕೆಯ ಒಂದು ವಿಷಯವನ್ನು ಹೇಳಬೇಕು ಅಂತಂದ್ರೆ, ಗಣಿಗಾರಿಕೆ ವಿಷಯ ಸದ್ದು ಬಹುಶಃ ರಾಜ್ಯಾದ್ಯಂತ ನಿಮಗೆಲ್ಲ ಆಗಿರ್ತಕ್ಕಂಥ ಗಣಿಗಾರಿಕೆಯಲ್ಲಿ ನಾನು ಅರಣ್ಯ ಸಚಿವರಾಗಿ ತಿಳ್ಕೊಂಡದ್ದು ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆ ಅರಣ್ಯ ಪ್ರದೇಶದಲ್ಲಿ ಆಗ್ಲೇಬಾರದು. ಅರಣ್ಯ ಪ್ರದೇಶ ಗಣಿಗಾರಿಕೆ ಈ ರಾಜ್ಯದಲ್ಲಿ ನಾನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅರಣ್ಯ ಸಚಿವನಾಗಿದ್ದೆ. ನನ್ನ ತಿಳುವಳಿಕೆ ಮೇರೆಗೆ ಇವತ್ತು ಗಣಿಗಾರಿಕೆಯ ಒಂದು ವಿಷಯವನ್ನು ಹೇಳಬೇಕು ಅಂತಂದ್ರೆ, ಗಣಿಗಾರಿಕೆ ವಿಷಯ ಸದ್ದು ಬಹುಶಃ ರಾಜ್ಯಾದ್ಯಂತ ನಿಮಗೆಲ್ಲ ಆಗಿರ್ತಕ್ಕಂಥ ಗಣಿಗಾರಿಕೆಯಲ್ಲಿ ನಾನು ಅರಣ್ಯ ಸಚಿವರಾಗಿ ತಿಳ್ಕೊಂಡದ್ದು ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆ ಅರಣ್ಯ ಪ್ರದೇಶದಲ್ಲಿ ಆಗ್ಲೇಬಾರ್ದು. ಅರಣ್ಯ ಪ್ರದೇಶ ಗಣಿಗಾರಿಕೆ ಈ ರಾಜ್ಯದಲ್ಲಿ ನಾನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅರಣ್ಯ ಸಚಿವನಾಗಿದ್ದೆ. ನನ್ನ ತಿಳುವಳಿಕೆ ಮೇರೆಗೆ ಇವತ್ತು ಗಣಿಗಾರಿಕೆಯ ಒಂದು ವಿಷಯವನ್ನು ಹೇಳಬೇಕು ಅಂತಂದ್ರೆ, ಗಣಿಗಾರಿಕೆ ವಿಷಯ ಸದ್ದು ಬಹುಶಃ ರಾಜ್ಯಾದ್ಯಂತ ನಿಮಗೆಲ್ಲ ಆಗಿರ್ತಕ್ಕಂಥ ಗಣಿಗಾರಿಕೆಯಲ್ಲಿ ನಾನು ಅರಣ್ಯ ಸಚಿವರಾಗಿ ತಿಳ್ಕೊಂಡದ್ದು ಅರಣ್ಯ ಪ್ರದೇಶದಲ್ಲಿ.
ಭೂಮಿ ಅಭಿವೃದ್ಧಿ, ಹರಿಜನರು, ಭೂಮಿಗಳಂದ್ರೆ ಹರಿಜನರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ, ಹಿಂದೆ ಹರಿಜನರು ಇದ್ದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ, ದಲಿತರು ಅನ್ಬಾರ್ದು ನೀವು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ. 77 ಕೋಟಿ ರೂಪಾಯಿ. ಗೂಳಟಿ ಶೇಖರ್ ಹೇಳ್ದ 100 ಕೋಟಿ ಅಂತ. ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಶ್ರೀರಾಮುಲು ಮಂತ್ರಿ 50 ಕೋಟಿ ಬಸವರಾಜ ಬೊಮ್ಮಾಯಿ ಇದ್ದಾಗ. ಅದಕ್ಕೆ ಉತ್ತರ ಕೊಡಿ, ಹೆಂಗಾಯ್ತು, ಏನಾಯ್ತು, ಯಾರು ಸೈನ್ ಹಾಕಿದ್ರಿ ಅಂತ. ಗಂಗಾ ಕಲ್ಯಾಣ ಯೋಜನೆ 430 ಕೋಟಿ, ಕೋಟಾ ಶ್ರೀನಿವಾಸ ಪೂಜಾರಿ. ಒಂದು ಇದನ್ನ ಇನ್ನೊಂದು ನಿಗಮದಲ್ಲಿ ಒಂದ್ ರೇಟು, ಇನ್ನೊಂದು ರೇಟು, ಇವೆಲ್ಲ ದಾಖಲೆಗಳಿರೋದು. ಪ್ರವಾಸೋದ್ಯಮ ಇಲಾಖೆ ಕ್ಯೂರಿಕ್ಸ್ ಒಂದು 500 ಕೋಟಿ ಯಡಿಯೂರಪ್ಪನವ್ರ ಕಾಲದಲ್ಲಿ ಅಶ್ವತ್ಥ ನಾರಾಯಣ ಮಂತ್ರಿ, ಅದು ಯಾವ್ದೋ ರಿಪೋರ್ಟಲ್ಲೇ ಬಂದ್ಬಿಟ್ಟಿದೆ, ಮಹಾದೇವಪ್ಪ ಈಗ ಬರ್ತಾ ಇದ್ದಾರೆ. ಕೋವಿಡ್ ಅಬ್ಬಬ್ಬ ಎಣದ ಮೇಲೆ ಹಣ ಮಾಡಿದ್ರು ನೋಡಿದ್ರಲ್ಲ, ಎಣದ ಮೇಲೆ ಹಣ 10,000 ಬೆಡ್ ಅಂತೆ. ನಾನು ಹೇಳಿಲ್ಲ, ಯತ್ನಾಳ್ ಹೇಳಿದ್ದು. ಯತ್ನಾಳ್ ಮೊನ್ನೆ ನಿನ್ನೆಲ್ಲ ಮೊನ್ನೆ ಕೂಡ ಯತ್ನಾಳ್ ಹೇಳ್ತಾರೆ. ಆಮೇಲೆ 40% ಹಗರಣ, ಅದೆಲ್ಲ ತನಿಖೆ ಬೇರೆ ನಡೀತಾ ಇದೆ. PSI ಹಗರಣ ಎಲ್ಲ ರದ್ದು ಮಾಡ್ಬಿಟ್ರು. PSIನೆಲ್ಲ ಯಾಕೆ ರದ್ದು ಮಾಡಿದ್ರು ಬಸವರಾಜ ಬೊಮ್ಮಾಯಿ ಅವರೇ? ಯಾಕೆ ನಿಮ್ಮ ಮಂತ್ರಿ ರಾಜೀನಾಮೆ ಕೊಡ್ಲಿಲ್ಲ? ಅವ್ರಿಗೆ ಜ್ಞಾನ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ? ನೀವ್ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ? ಎಲ್ಲ ವಜಾ ಮಾಡಿ ಒಪ್ಕೊಂಡ್ರಲ್ಲ, ಯಾಕೆ ಕೊಡ್ಲಿಲ್ಲ? ಪರಶುರಾಮ ಥೀಮ್ ಪಾರ್ಕು ಎಲ್ಲ ಎತ್ಕೊಂಡ್ ಬಂದವ್ರೆ, ನಿನ್ನೆ ಮೊನ್ನೆ ಟಿವಿಲಿ ನೋಡ್ತಾ ಇದ್ದೆ ನಾನು. ಬಿಟ್ ಕಾಯಿನ್ ಹಗರಣ ಯಡಿಯೂರಪ್ಪನ ಆಪ್ತ ಉಮೇಶ್ ಅವ್ರ ಮನೇಲಿ ಏನು 700 ಕೋಟಿಗೂ ಹೆಚ್ಚು ದಾಖಲೆಗಳು ಹಣ ಆಯ್ತು. ನೂರಾರು ಕೋಟಿ ರೂಪಾಯಿ. ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಏನು ಈಶ್ವರಪ್ಪ ಇದ್ದ, ಅದೊಂದು ದೊಡ್ಡ ಕತೆ ಬಿಡಿ, ಈಗ ಅವನಿಲ್ಲ ಅವ್ರ ಪಾರ್ಟಿಲಿ. ಹಿಂಗೆ ಅಂಗನವಾಡಿ ಗರ್ಭಿಣಿಯರು ಅದೊಂದು ದೊಡ್ಡ ಪಾಪ. ಆ ಮೊಟ್ಟೆ ಮೊಟ್ಟೆ ಏನೋ ಮೊಟ್ಟೆ ಮೊಟ್ಟೆ KDBಲಿ ಅದೊಂದು ಬೇರೆ. ಗಣಿ ಹಗರಣ. ಇನ್ನ ನಾನು ನಮ್ಮ ಕುಮಾರಣ್ಣಂದು ಗಣಿ ಹಗರಣದ ಬಗ್ಗೆ ನಾನು ಮಾತಾಡೋದಿಲ್ಲ, ಯಾಕೆಂದ್ರೆ ಲೋಕಾಯುಕ್ತದಲ್ಲಿ ಕೊಟ್ಬಿಡಿ, ಆಮೇಲೆ ನಾನು ಸಪ್ರೇಟ್ ಮಾತಾಡ್ತೀನಿ ಅದನ್ನ. ಇನ್ನ ಟೈಮ್ ಬೇಕು, ಇದೇ ನಮ್ಮ ಹತ್ರ ಅವೆಲ್ಲ ಮಾತಾಡ್ತೀನಿ ನಾನು. ಈ ಹಗರಣಗಳಿಗೆ ನೀವು ಫಸ್ಟ್ ಉತ್ತರ ಕೊಡಿ ಅಂತ ನಾವು ಕರೆದಿದ್ದೇವೆ. ನಮ್ಗೆ ಯಾಕೆ ದುಡ್ಡು ಕೊಟ್ಟಿಲ್ಲ? ಕೇಂದ್ರ ಸರ್ಕಾರ ನಮ್ಗೇನ್ ಪಾಲ್ ಕೊಡ್ಬೇಕು, ನಮ್ಮ ತೆರಿಗೆ ನಮ್ಮ ಹಕ್ಕು, ಅದಕ್ಕೆ ನೀವು ದುಡ್ಡು ಯಾಕೆ ಕೊಟ್ಟಿಲ್ಲ? 10 ತಿಂಗಳಲ್ಲಿ ಈ ಸರ್ಕಾರ ತೆಗಿತೀನಿ ಅಂತ ಹೇಳ್ತಾ ಇದ್ರಲ್ಲ, ನಾನು ಹೇಳಿದ್ದೀನಿ ಅದೆಲ್ಲೋ ನಮ್ಮೂರಲ್ಲಿ ಮಡಕೆ ಅಂತ ಹಾಕ್ತಾರೆ, ಮಡಕೆ ಹೊಡೆದಾಕ ತಕ್ಷಣ ಹೊಡೆದೋಯ್ತಾರೆ. ಹಂಗೆ ಈ ಸರ್ಕಾರ ಅಲ್ಲ, ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು. ನಮ್ಗೆ ಅವಶ್ಯಕತೆ ಇಲ್ಲ, ಜನರ ತೀರ್ಪಿದೆ, ವಿಶ್ವಾಸ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.